Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸ್ವಾಗತ ಸುಸ್ವಾಗತ.
ಧನ್ಯವಾದಗಳು ಎಲ್ಲರಿಗೂ ಕೂಡ. Hampiutsava 2025ರ ಹೃತ್ಪೂರ್ವಕ ಶುಭಾಶಯಗಳು. ಎದುರುಗಡೆ ಕುಳಿತಿರೋ ಎಲ್ಲ ಗಣ್ಯರಿಗೂ, ನಾಯಕರಿಗೂ, ಹಿರಿಯರಿಗೂ ಹಾಗೂ ಆತ್ಮೀಯ ಕನ್ನಡ ಕಲಾಭಿಮಾನಿಗಳಿಗೂ ನನ್ನ ವಿನಯಪೂರ್ವಕ ನಮಸ್ಕಾರಗಳು.
ನೀವು ಹಂಪಿ ಉತ್ಸವಕ್ಕೆ ಇದು ಎಷ್ಟನೇ ಸಾರಿ ಬರ್ತಿದ್ರಿ?
ಮೊದಲನೇ ಸಲ ಕರೆಸ್ಕೊಂಡಿದ್ದಾರೆ,
ಹೌದಾ? ಆದ್ರೆ ಹಂಪಿಗೆ ಬಂದಿದ್ರಿ ಅಲ್ಲ?
ಹಂಪಿಗೆ ಬಂದಿದ್ದೀನಿ, ಹಂಪಿಗೆ ಬಂದು
ಹಾ, ಮತ್ತೆ ಓಕೆ. ಸೊ ಈಗ ಅವ್ರೆಲ್ರು ನನ್ನ ಕೇಳ್ತಿದ್ರ ಆಯ್ತಾ, ಇವಾಗ Vijay ragahvendra ಅವ್ರು ಬರ್ತಾರಲ್ವಾ, ಪ್ಲೀಸ್ ಅವ್ರು ಸೊಗಸಾಗಿ ಹಾಡು ಹೇಳ್ತಾರೆ, ಒಂದ್ ಹಾಡು ಹೇಳಿಸ್ಬಿಡಿ, ಹಂಗೆ ಸೂಪರ್ ಆಗಿ ಸ್ಟೆಪ್ ಹಾಕ್ತಾರೆ. DKD ನಲ್ಲಿ ನಾವೆಲ್ಲ ನೋಡಿದೀವಿ, ಹೌದಾ ಇಲ್ವಾ? ನೋಡಿ ಅಲ್ಲಿ
DKD ನಾನು ಮಾಡಿದ ಇವಾಗ ಇಡೀ ಸೀಸನ್ ಒಂದೇ ಸ್ಟೆಪ್, ಹಿಂಗ್ ಹೋಗಿ ಹಿಂಗ್ ಡ್ಯಾನ್ಸ್ ಮಾಡಿ ಮಾಡಿ.
ಒಂದು ಹಾಡು ಹೇಳ್ಬೋದಾ?
ಖಂಡಿತ ಹಾಡಾಡ್ತೀನಿ. ಇವಾಗ ತಾನೇ ನಮ್ಮ ಅಪ್ಪು ಅವರ ಹಾಡನ್ನ ಕೇಳಿದ್ವಿ, ಬೊಂಬೆ ಹೇಳುತ್ತೈತೆ ಅನ್ನೋ ಹಾಡು.
ಹೌದು
ಅದು ನನಗೆ ಬಹಳ ಇಷ್ಟವಾದಂತಹ ಹಾಡು. ಆಮೇಲೆ ಈ ಭಾಗದಲ್ಲಿ ನಮಗೆ ತುಂಬಾ ಮನಸ್ಸಿಗೆ ಖುಷಿನ ಕೊಡುವಂತ ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಅಪ್ಪು ಅವರ ಅಭಿಮಾನಿಗಳು ಎಷ್ಟು ಮಟ್ಟಿಗಿದ್ದಾರೆ ಅಂತ ಹೇಳಿದ್ರೆ, ನಾವ್ ಏನ್ ಹಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಅಪ್ಪು ಅವ್ರದ್ದೊಂದು ಮಾತು ಹೇಳಿದ್ರೆ ಸಾಕು, ಅಷ್ಟು ಖುಷಿಯನ್ನ ಕೊಡ್ತಾರೆ. ಸೊ ಆ ರೀತಿ ಪ್ರೀತಿಯನ್ನ ಅವ್ರಿಗೆ ಇವರೆಲ್ಲರೂ ಧಾರೆ ಎರೆದಿದ್ದಾರೆ ಅಂತ ಹೇಳಿದ್ರೆ ಇವ್ರಿಗೆ ನಮ್ಮ ಪುಣ್ಯ ಆಗತ್ತೆ. ಈ ತರ ಒಂದು ವೇದಿಕೆ ಮೇಲೆ ಬಂದು ನಿಂತ್ಕೊಳ್ಳೋದು ನನಗೊಂದು ಸದಾವಕಾಶ ಆಗುತ್ತೆ.
ಅಲ್ವಾ ವಿಜಯ್ ಜಿ?
ಹೌದು.
ಇನ್ನೊಂದೇನ್ ಗೊತ್ತಾ, ಸಾಗರೋಪಾದಿಯಲ್ಲಿ ಜನ ಸೇರಿದ್ದಾರೆ. ನಮ್ಮ ಪಾಟೀಲ್ ಸರ್ ಅವರು ಹೇಳ್ತಿದ್ರು, ಇಲ್ಲಿಗೆ ಬಂದಾಗ ಉತ್ಸವ ಹೌದು, ಆದ್ರೆ ಎಲ್ಲರೂ ನೋಡಿದಾಗ ಏನ್ ಜಾತ್ರಾ ಮಹೋತ್ಸವ ತರ ಇಷ್ಟು ಲಕ್ಷ ಜನ ಬರ್ತಿದಾರಲ್ಲ ಅಂತ. ಇಷ್ಟು ಲಕ್ಷ ಜನ ನೋಡಿದಾಗ.